ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನೀವು ಎಂಥದ್ದೇ ಯಶಸ್ಸನ್ನು ಸಾಧಿಸಿರಲಿ, ಅದೆಷ್ಟೇ ಹಣವನ್ನು ದುಡಿತಾ ಇರಲಿ, ಯಾವುದೇ ಅಧಿಕಾರದಲ್ಲಿರಲಿ ಅಥವಾ ಯಶಸ್ಸಿನ ಉತ್ತುಂಗದಲ್ಲಿ ಇರಲಿ, ಆದರೆ ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಕುಟುಂಬ ಅನ್ನೋದು ಬೇಕಾಗತ್ತೆ. ಕುಟುಂಬದಲ್ಲಿ ನೆಮ್ಮದಿ ಬೇಕಾಗತ್ತೆ. ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಕುಟುಂಬವೇ ಇಲ್ಲ ಅಂತ ಆಗ್ಬಿಟ್ರೆ ನೀವು ಏನೇ ಯಶಸ್ಸನ್ನು ಸಾಧಿಸಿ ಏನೇ ಮಾಡಿದ್ರೂ ಕೂಡ ಪ್ರಯೋಜನಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಎಲ್ಲರ ಫೈನಲ್ ಡೆಸ್ಟಿನೇಷನ್ ಕೂಡ ಕುಟುಂಬವೇ ಆಗಿರುತ್ತೆ. ನಾವ್ಯಾವುದೋ ಅಧಿಕಾರದಲ್ಲಿದ್ದು ನಿವೃತ್ತಿ ಹೊಂದಿದ ನಂತರವೋ ಅಥವಾ ಇನ್ನೇನೋ ಕೆಲಸ ಮಾಡ್ತಾ ಇದ್ದು ಅದನ್ನ ಬಿಟ್ಟ ನಂತರವೋ ನಾವು ನೆಮ್ಮದಿಯಾಗಿ ನಮ್ಮ ಕುಟುಂಬದವರ ಜೊತೆಗೆ ಇರಬೇಕಾಗತ್ತೆ. ಆದ್ರೆ ತುಂಬಾ ಜನರ ಬದುಕಿನಲ್ಲಿ ಏನಾಗುತ್ತೆ, ಎಲ್ಲವೂ ಇರತ್ತೆ, ಬೇಕಾದಷ್ಟು ಹಣ ದುಡಿತಿರ್ತಾರೆ, ಯಶಸ್ಸನ್ನು ಸಾಧಿಸಿರ್ತಾರೆ, ಆದ್ರೆ ಕುಟುಂಬದೊಳಗಡೆ ನೆಮ್ಮದಿ ಇರೋದಿಲ್ಲ ಅಥವಾ ಅವರದ್ದು ಅಂತ ಹೇಳಿ ಒಂದು ಕುಟುಂಬವೇ ಇರೋದಿಲ್ಲ. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ನಟ dhanush. ಇತ್ತೀಚೆಗೆ ನಟ dhanush ಅವರ ವಿಚಾರದಲ್ಲಿ ವೈರಲ್ ಆಗ್ತಿರುವಂತಹ ಸಂಗತಿ ಅಂದ್ರೆ ಅವರ ಮನೆಯ ವಿಚಾರ. ಬರೋಬ್ಬರಿ ನೂರ ಐವತ್ತು ಕೋಟಿ ಖರ್ಚು ಮಾಡಿ ಭವ್ಯ ಬಂಗಲೆಯನ್ನ ಕಟ್ಟಿಸಿದ್ದಾರೆ. ಅರಮನೆಯಂತಹ ಮನೆ. ಆ ಮನೆಯನ್ನು ನೋಡ್ತಾ ಇದ್ರೆ ಎಂಥವರ ಕಣ್ಣು ಕುಕ್ಕುತ್ತೆ, ಅಬ್ಬಬ್ಬಾ ಈ ರೀತಿಯಾದಂಥ ಮನೆಯನ್ನ ಕಟ್ಟಿಸಿದ್ದಾರಲ್ಲ ಅಂತ ಹೇಳಿ. ಹತ್ತೊಂಬತ್ತು ಸಾವಿರ ಚದರ ಅಡಿಯಲ್ಲಿ ನಿರ್ಮಾಣ ಆಗಿರುವಂತ ಮನೆಯದು. ಮನೆಯ ಗೃಹ ಪ್ರವೇಶ ಇತ್ತೀಚೆಗಷ್ಟೇ ಆಯ್ತು. ಎಲ್ಲರ ಕಣ್ಣು ಅಥವಾ ಎಲ್ಲರ ಚಿತ್ತ ನೆಟ್ಟಿದ್ ಯಾವ ಕಡೆ ಅಂದ್ರೆ, ಈ ಮನೆಯ ಗೃಹ ಪ್ರವೇಶಕ್ಕೆ dhanush ಅವರ ಮಾಜಿ ಪತ್ನಿ ಆಗಿರುವಂತ ಐಶ್ವರ್ಯ ಅವರೇನಾದ್ರೂ ಬರಬಹುದಾ ಅಂತ ಹೇಳಿ. dhanush ಮತ್ತೆ ಐಶ್ವರ್ಯ ಡಿವೋರ್ಸ್ ವಿಚಾರ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಡಿವೋರ್ಸ್ ಆಗಿ ಸಾಕಷ್ಟು ಸಮಯ ಆದ್ರೂ ಕೂಡ ಅದಾದ ಬಳಿಕವೂ ಕೂಡ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದಾರೆ ಇಬ್ರು ಕೂಡ. ಆ ವೈರತ್ವ ದ್ವೇಷ ಅಂಥದ್ದೇನೂ ಕೂಡ ಇಲ್ಲ. ಹೀಗಾಗಿ ಅವರ ಮಾಜಿ ಪತ್ನಿ ಆಗಿರುವಂತ ಐಶ್ವರ್ಯ ಬರಬಹುದಾ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ರು. ಆದ್ರೆ ಐಶ್ವರ್ಯ ಬರಲಿಲ್ಲ. ಅವರ ಮಾವ ಆಗಿರುವಂತಹ rajinikanth ಕೂಡ ಈ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಕೇವಲ dhanush ಅವರ ಮಕ್ಕಳು ಮಾತ್ರ ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಯಾಕೆ ಈ ವಿಚಾರವನ್ನ ಹೇಳಿದೆ ಅಂದ್ರೆ, ಈ ಮನೆಯ ಕನಸನ್ನ ಕಂಡಂಥವರು dhanush ಮತ್ತು ಐಶ್ವರ್ಯ ಇಬ್ಬರೂ ಕೂಡ ಕರೆಕ್ಟ್ ಆದಂತ ಪ್ಲಾನ್ ಮಾಡಿ ಇಂಥದೊಂದು ಮನೆ ಬೇಕು ಅಂತ ಹೇಳಿ ಕನಸನ್ನ ಕಂಡು ಅದಕ್ಕೆ ಅವರದ್ದೇ ಆದಂಥ ರೀತಿಯಲ್ಲಿ ಸ್ಕೆಚ್ ಅನ್ನ ಹಾಕಿಸಿ ಅವರೆಲ್ಲರೂ ಕೂಡ ಒಟ್ಟಿಗೆ ಖುಷಿ ಖುಷಿಯಾಗಿ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಈ ಮನೆ ಕಟ್ಟಿಸುವಂತ ಸಂದರ್ಭದಲ್ಲಿ dhanush ಹಾಗೆ ಐಶ್ವರ್ಯ, ಅದೇ ರೀತಿಯಾಗಿ ಅವರ dhanush ಅವರ ಮಾವ ಹಾಗೆ ಐಶ್ವರ್ಯ ಅವರ ತಂದೆ ಆಗಿರುವಂತಹ rajinikanth ಇವರೆಲ್ಲರೂ ಕೂಡ ಸೇರಿ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಅವತ್ತು ಆ ಫೋಟೋಸ್ಗಳೆಲ್ಲವೂ ಕೂಡ ವೈರಲ್ ಆಗ್ಬಿಟ್ಟಿತ್ತು. ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು, ಕುಟುಂಬ ಅಂದ್ರೆ ಈ ರೀತಿಯಾಗಿರ್ಬೇಕು, ಎಷ್ಟು ಖುಷಿ ಆಗುತ್ತೆ ನೋಡೋದಿಕ್ಕೆ ಅಂತ ಹೇಳಿ. ಆದ್ರೆ ಮನೆ ನಿರ್ಮಾಣ ಆಗುವ ಒಳಗಾಗಿ ಎರಡು ವರ್ಷದ ಹಿಂದೆ ಮನೆಗೆ ಭೂಮಿ ಪೂಜೆ ಆಗಿತ್ತು, ಇದೀಗ ಗೃಹ ಪ್ರವೇಶ ಆಗ್ತಾ ಇದೆ. ಮನೆ ಕಂಪ್ಲೀಟ್ ಆಗುವ ಒಳಗಾಗಿ dhanush ಅವರ ಕುಟುಂಬದಲ್ಲಿ ಎಲ್ಲವೂ ಕೂಡ ಬೇರೆ ಬೇರೆ ಆಗ್ಬಿಟ್ಟಿದೆ. dhanush ಮತ್ತು ಐಶ್ವರ್ಯ ವಿಚ್ಛೇದನವೇ ಆಗೋಗ್ಬಿಟ್ಟಿದೆ. ನೋಡಿ, ಅವತ್ತಿಬ್ಬರು ಸೇರಿ ಕನಸನ್ನ ಕಂಡಿದ್ರು ಮನೆಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಇವತ್ತು ಮನೆಯ ಗೃಹ ಪ್ರವೇಶಕ್ಕೆ ಅವರ ಮಾಜಿ ಪತ್ನಿ ಇಲ್ಲ, ಐಶ್ವರ್ಯ ಇಲ್ಲ. ಜೊತೆಗೆ ಆ ಮನೆಯಲ್ಲಿ ಅವರು ಕೂಡ ವಾಸ ಮಾಡ್ತಾ ಇಲ್ಲ. ಈ ಕಾರಣಕ್ಕಾಗಿ ಇದೀಗ dhanush ಅವರ ತಂದೆ ತಾಯಿಗೆ ಈ ಮನೆಯನ್ನ ಗಿಫ್ಟ್ ಕೊಟ್ಟಿದ್ದಾರೆ. dhanush ಕೂಡ ಇಲ್ಲಿರೋದಿಲ್ಲ, dhanush ಇನ್ನೆಲ್ಲೋ ಇರ್ತಾರೆ. ಅವರ ತಂದೆ ತಾಯಿಗೆ ಈ ಮನೆಯನ್ನ ಉಡುಗೊರೆ ಕೊಟ್ಟಿದ್ದಾರೆ. ಅಂದ್ರೆ ಅವರು ಹಾಗೆ ಅವರ ಪತ್ನಿ ಈ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಅವ್ರ ಕನಸನ್ನ ಕಂಡು ಈ ಮನೆಯನ್ನ ಕಟ್ಟಿಸಿದ್ದು. ಆದ್ರೆ ಇವತ್ತು ಅವರ ಪತ್ನಿಯೇ ಜೊತೆಗೆ ಇಲ್ಲ. ನೋಡಿ, dhanush ಎಷ್ಟೆಲ್ಲ ಯಶಸ್ಸನ್ನ ಸಾಧಿಸಿ ಏನೇ ಮಾಡಿದ್ರು ಕೂಡ ಅವರದ್ದು ಅಂತ ನೀಟಾದಂಥ ಕುಟುಂಬ ಇಲ್ಲ. ಕಾರಣ dhanush ಎಲ್ಲೋ ಒಂದು ಕಡೆ ಇರೋದು, ಅವರ ಪತ್ನಿ ಐಶ್ವರ್ಯ ಅಂದ್ರೆ ಈಗ ಮಾಜಿ ಪತ್ನಿ ಅವರೆಲ್ಲೋ ಒಂದು ಕಡೆ ಇದ್ದಾರೆ, ಮಕ್ಕಳು ಇನ್ನೆಲ್ಲೋ ಇದ್ದಾರೆ. ಈ ರೀತಿಯಾದಂಥ ಪರಿಸ್ಥಿತಿ dhanush ಬದುಕಿನಲ್ಲಿ ಎದುರಾಗಿದೆ. ಈ ಕಾರಣಕ್ಕಾಗಿ ಹೇಳೋದು, ನಾವು ಪ್ರೊಫೆಷನಲ್ ಲೈಫಲ್ಲಿ ಎಂಥದ್ದೇ ಯಶಸ್ಸನ್ನು ಕಂಡಿರಬಹುದು, ಎಂಥದ್ದೇ ಉತ್ತುಂಗಕ್ಕೆ ಹೋಗಿರ್ಬೋದು, ಆದರೆ ಕುಟುಂಬವನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡಾಗ ಮಾತ್ರ ನೆಮ್ಮದಿ ಕಾಣೋದಿಕ್ಕೆ ಸಾಧ್ಯ. ನೋಡಿ, ಯಾರ್ಯಾರ ನೆಮ್ಮದಿ ಇದರಲ್ಲಿ ಹಾಳಾಗಿದೆ ಅಂತ ಹೇಳಿ. ಕೇವಲ ಇಲ್ಲಿ dhanush ಮತ್ತು ಅವರ ಪತ್ನಿಯಾಗಿರುವಂಥ ಐಶ್ವರ್ಯ ನೆಮ್ಮದಿ ಮಾತ್ರ ಹಾಳಾಗಿದ್ದಲ್ಲ, ಡಿವೋರ್ಸಿಗೆ ನೂರಾರು ಕಾರಣಗಳಿರ್ಬೋದು. dhanush ಬಗ್ಗೆ ಒಂದಷ್ಟು ಆರೋಪಗಳು ಕೇಳಿಬಂತು, ಒಂದಷ್ಟು ಜನ ಐಶ್ವರ್ಯ ಬಗ್ಗೆನೇ ಮಾತನಾಡಿದ್ರು, ಹಾಗೆ ಅವ್ರ ನಡುವೆ ಭಿನ್ನಾಭಿಪ್ರಾಯ ಬರೋಕ್ಕೆ ಆ ಕಾರಣ ಈ ಕಾರಣ ಹೇಗೆ ಏನೇನೋ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ಇಬ್ರು ಕೂಡ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲೇ ಮದುವೆ ಆದಂಥವ್ರು, ಆನಂತರ ಮಾದರಿ ಮಾದರಿಯುತವಾಗಿ ಬಾಳಿ ಬದುಕಿದಂಥವ್ರು, ಯಾವ ಕಾರಣಕ್ಕಾಗಿಯೋ ಒಟ್ಟಿನಲ್ಲಿ ಬೇರೆ ಬೇರೆ ಆಗ್ಬಿಟ್ರು. ಆದ್ರೆ ಅವರು ಬೇರೆ ಬೇರೆ ಆದಂಥ ಕಾರಣಕ್ಕಾಗಿ ಅದೆಷ್ಟು ಜನರ ನೆಮ್ಮದಿ ಹಾಳಾಯಿತು. ಒಂದು ಕಡೆಯಿಂದ dhanush, ಮತ್ತೊಂದು ಕಡೆಯಿಂದ ಅವರ ಪತ್ನಿಯಾಗಿರುವಂಥ ಐಶ್ವರ್ಯ, ಇನ್ನೊಂದು ಕಡೆಯಿಂದ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು, ಅಪ್ಪ ಒಂದು ಕಡೆ ಅಮ್ಮ ಒಂದು ಕಡೆ ಎನ್ನುವ ರೀತಿಯಲ್ಲಿ ಅವರು ಬೆಳೆಯುವಂಥ ಪರಿಸ್ಥಿತಿ ಎದುರಾಗಿದೆ. ಮತ್ತೊಂದು ಕಡೆಯಿಂದ dhanush ಅವರ ಮಾವ ಹಾಗೆ ಐಶ್ವರ್ಯ ಅವರ ತಂದೆ ಆಗಿರುವಂಥ rajinikanth ಸಂಪೂರ್ಣ ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ. ಯಾಕಂದ್ರೆ rajinikanth ಮಾದರಿಯುತವಾಗಿ ಬದುಕಿ ತೋರಿಸಿದಂಥವ್ರು. ಅವರ ದಾಂಪತ್ಯ ಜೀವನದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತು. ಗಂಡ ಹೆಂಡತಿ ಎಷ್ಟು ಅಚ್ಚುಕಟ್ಟಾಗಿ ಸಂಸಾರವನ್ನ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ. ಮಕ್ಕಳ ಭವಿಷ್ಯದ ಬಗ್ಗೆಯೂ ಕೂಡ ಅದೇ ರೀತಿಯಾದಂಥ ಕನಸನ್ನ ಕಂಡಂಥವ್ರು. ಆದರೆ ಅವರ ಪುತ್ರಿಯಾಗಿರುವಂಥ ಸೌಂದರ್ಯ ಕೂಡ ಡಿವೋರ್ಸ್ ಅನ್ನ ಮಾಡಿಕೊಂಡ್ರು, ಇನ್ನೊಂದು ಮದುವೆ ಆದರೂ ಅಲ್ಲೂ ಏನೇನೋ ಸಮಸ್ಯೆ ಆಗ್ತಾ ಇದೆ. ಹಾಗೆ ಐಶ್ವರ್ಯ ಬಗ್ಗೆ ಅವರು ಸಾಕಷ್ಟು ಕನಸನ್ನ ಕಂಡಿದ್ರು. dhanush ಎನ್ನುವಂಥ ಅದ್ಭುತ ಹುಡುಗನನ್ನ ಕರ್ಕೊಂಡು ಬಂದು ಮದುವೆ ಮಾಡಿದ್ರು. ಆದ್ರೆ ಇದೀಗ ಅಲ್ಲೂ ಕೂಡ ಡಿವೋರ್ಸ್ ಆಗಿ ಅವರು ಕೂಡ ಬೇರೆ ಬೇರೆ ಆಗುವಂತ ಪ್ರಸಂಗ. ಇದೆಲ್ಲವೂ ಕೂಡ rajinikanth ಅವರ ಮೇಲೆ ವಿಪರೀತವಾದಂಥ ಪರಿಣಾಮ ಬೀರಿದೆ. ಒಂದು ರೀತಿಯಲ್ಲಿ ನೆಮ್ಮದಿಯನ್ನೇ ಕಳ್ಕೊಂಡಿದ್ದಾರೆ. rajinikanth ಇತ್ತೀಚೆಗೆ ಬಹಿರಂಗವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನೇ ಕೊಟ್ಬಿಟ್ರು. ನಾನು ಐಷಾರಾಮಿ ಬದುಕನ್ನು ಸಾಗಿಸ್ತಾ ಇದ್ದೀನಿ, ನನಗೆ ಬೇಕಾದಷ್ಟು ಇದೆ, ಹಾಗೆ ಜನರ ಪ್ರೀತಿ ಇದೆ, ಎಂತಹ ಯಶಸ್ಸನ್ನ ಕಂಡಿದ್ದೇನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ನನಗೆ ಒಂದೇ ಒಂದು ದಿನ ನೆಮ್ಮದಿ ಇಲ್ಲ ಎನ್ನುವಂಥ ಮಾತನ್ನು ಹೇಳಿದರು. ಹಾಗೆ ಅವರು ಹೇಳ್ತಾ ಹೋಗ್ತಾರೆ, ನನ್ನ ಹತ್ರ ಎಲ್ಲವೂ ಕೂಡ ಇದ್ದು ನೆಮ್ಮದಿ ಇಲ್ಲ ಅಂದ್ಬಿಟ್ರೆ ಏನು ಪ್ರಯೋಜನ ಎನ್ನುವಂಥ ಮಾತನ್ನ rajinikanth ಹೇಳಿದ್ರು. rajinikanth ನೆಮ್ಮದಿಯನ್ನ ಕಳ್ಕೊಳ್ಳೋಕೆ ಕಾರಣ ಅವರ ಮಕ್ಕಳ ಬದುಕು ಈ ರೀತಿಯಾಗಿ ಏರುಪೇರಾಗಿದ್ದು. ಈ ಕಾರಣಕ್ಕಾಗಿ ಅವರ ಇಡೀ ಕುಟುಂಬವೇ ಇದೀಗ ನೆಮ್ಮದಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿಯೇ rajinikanth ಇದೀಗ ಒಂದು ರೀತಿಯಲ್ಲಿ ಆಧ್ಯಾತ್ಮದ ಕಡೆಗೆ ವಾಲ್ತಾ ಇದ್ದಾರೆ. ಹೆಚ್ಚೆಚ್ಚು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಸದ್ಯ ಅವರು ಕರ್ನಾಟಕದಲ್ಲೇ ಇದ್ದಾರೆ. ಇಲ್ಲೂ ಬೇರೆ ಬೇರೆ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಪೂಜೆ ಮಾಡಿಸೋದು ಅಂತ ಎಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ನೋಡಿ, dhanush ನೂರೈವತ್ತು ಕೋಟಿ ಮನೆಯನ್ನು ಕಟ್ಟಿದ್ದಾರೆ. ಆಕ್ಟಿಂಗ್ ಕರಿಯರ್ನಲ್ಲಂತೂ ಪೀಕ್ನಲ್ಲಿದ್ದಾರೆ. ಅವರ ಮಾವಾಗಿರುವಂಥ rajinikanth ಅಂತೂ ಇಡೀ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಳ್ಳುವಂಥವ್ರು. ಆದರೆ ಯಾರಿಗೂ ಕೂಡ ಈ ಕುಟುಂಬ ಛಿದ್ರ ಛಿದ್ರ ಆಗಿರುವ ಕಾರಣಕ್ಕಾಗಿ ನೆಮ್ಮದಿ ಇಲ್ಲದಂಥ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಇದರ ನಡುವೆ ಇನ್ನೊಂದು ಸಂಗತಿಯನ್ನು ಹೇಳಬೇಕಂದ್ರೆ, dhanush ಅವರ ಸಾಧನೆಯನ್ನ ನಾವು ಈ ಸಂದರ್ಭದಲ್ಲಿ ಮೆಚ್ಚಲೇಬೇಕು. dhanush ಅವರ ತಂದೆ ಕಸ್ತೂರಿ ರಾಜ ಆ ಕಾಲದಲ್ಲೇ ಖ್ಯಾತ ಡೈರೆಕ್ಟರ್ ಆಗಿದ್ದಂಥವ್ರು, ಪ್ರೊಡ್ಯೂಸರ್ ಆಗಿದ್ದಂಥವ್ರು, ಅವರ ಸಹೋದರ ಕೂಡ ಅದಾಗಲೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂಥವ್ರು. ಹೀಗಾಗಿ dhanushಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋದೇನು ಬಹಳ ಕಷ್ಟ ಆಗಲಿಲ್ಲ. ಆದರೆ ಸಾಕಷ್ಟು ಜನ ಅವ್ರನ್ನ ಆಡ್ಕೊಂಡು ನಕ್ಕು ಬಿಟ್ಟಿದ್ರು.
ಅಪ್ಪ ಡೈರೆಕ್ಟರ್ ಎನ್ನೋ ಕಾರಣಕ್ಕಾಗಿ ಅಥವಾ ಅಣ್ಣನೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವನೇ ಎನ್ನೋ ಕಾರಣಕ್ಕಾಗಿ ಈತನನ್ನ ಇಂಡಸ್ಟ್ರಿಗೆ ಕರ್ಕೊಂಡು ಬಂದಿದ್ದಾರೆ, ಈತನ ನೋಡೋದಿಕ್ಕೆ ಸಾಧ್ಯ ಆಗುತ್ತಾ, ನಾಯಿಗೆ ಹೊಡೆಯೋ ಕೋಲ್ ಇದ್ದಂಗೆ ಇದ್ದಾನೆ, ಹಾಗೆ ಹೀಗೆ ಅಂತ ಹೇಳಿ ಏನೇನೋ ರೀತಿಯಲ್ಲಿ ಹೀಗಳೆಯುವಂಥ ಕೆಲಸವನ್ನ ಮಾಡಿದ್ರು, ಯಾವುದ್ಯಾವುದೋ ರೀತಿಯಲ್ಲಿ ಅಪಹಾಸ್ಯ ಮಾಡುವಂಥ ಕೆಲಸವನ್ನ ಮಾಡಿದ್ರು. ಆದರೆ dhanush ಅವತ್ತು ತಮ್ಮ ದೈಹಿಕ ಸೌಂದರ್ಯವನ್ನ ನೆಚ್ಕೊಂಡಿರಲಿಲ್ಲ. ತಮ್ಮೊಳಗಿದ್ದಂಥ ಪ್ರತಿಭೆಯ ಬಗ್ಗೆ ಅವರಿಗೆ ಗೌರವ ಇತ್ತು, ಅಥವಾ ತಮ್ಮೊಳಗಿದ್ದಂಥ ಪ್ರತಿಭೆಯ ಬಗ್ಗೆ ಅವರಿಗೆ ನಂಬಿಕೆ ಇತ್ತು. ಅದಕ್ಕೆ ತಕ್ಕನಾದಂಥ ಶ್ರಮವನ್ನು ಹಾಕಿದ್ರು, ತಮ್ಮದೇ ಆದಂಥ ರೀತಿಯಲ್ಲಿ ಡೆಡಿಕೇಶನ್ಲಿ ಕೆಲಸ ಮಾಡಿದ್ರು. ಇವತ್ತು dhanush ಯಾವ ಉತ್ತುಂಗಕ್ಕೆ ಏರಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅವತ್ತು ಯಾರ್ಯಾರು dhanushನ್ನ ಅವಮಾನಿಸಿದ್ರು, ಯಾರ್ಯಾರು ಒಂದು ರೀತಿಯಲ್ಲಿ ಕೆಟ್ಟದಾಗಿ ಮಾತನಾಡಿದ್ರು, ಹೀಗಳೆಯುವಂಥ ಕೆಲಸವನ್ನು ಮಾಡಿದ್ರು, ಅವರೆಲ್ಲರೂ ಕೂಡ ಇವತ್ತು dhanush ಮನೆ ಮುಂದೆ ಒಂದೇ ಒಂದು ಕಾಲ್ ಶೀಟ್ಗೋಸ್ಕರ ದಿನಗಟ್ಟಲೆ ಕಾಯುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ dhanush ಬ್ಯುಸಿ ಆಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ಕೇವಲ ತಮಿಳ್ ಇಂಡಸ್ಟ್ರಿ ಮಾತ್ರ ಅಲ್ಲ, ಇದೀಗ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಕರೀತಿದ್ದಾರೆ. ಹಾಲಿವುಡ್ವರೆಗೂ ಹೋಗುವವರೆಗೂ ಕೂಡ dhanush ಬೆಳೆದು ನಿಂತಿದ್ದಾರೆ. ಈ ಕಾರಣಕ್ಕಾಗಿ ಹೇಳೋದು, dhanush ಬದುಕೊಂದು ರೀತಿಯಲ್ಲಿ ಎಷ್ಟೋ ಜನರಿಗೆ ಸ್ಫೂರ್ತಿ ಅಂತ. ಏನಪ್ಪಾ ಅಂದ್ರೆ ತುಂಬಾ ಜನ ಅಂದ್ಕೊಳ್ತಾರೆ, ನಾನು ತೆಳ್ಳಗಿದ್ದೀನಿ, ನಾನು ದಪ್ಪಗಿದ್ದೀನಿ, ನಾನು ಕುಳ್ಳಗಿದ್ದೀನಿ, ಇನ್ನೇನೋ ಇದ್ದೀನಿ, ನನ್ನ ಕೈಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗೆ ಹೀಗೆ ಅಂತ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಯೋಚನೆ ಮಾಡಿದ್ರೆ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. dhanush ಕೂಡ ಹಾಗೆ ಅಂದ್ಕೊಂಡಿದ್ರೆ ಇವತ್ತೇನು ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದಷ್ಟು ಜನ ಅನ್ಬೋದು, ಏನ್ರಿ ಅವರ ತಂದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ರು, ಅಣ್ಣನೂ ಕೂಡ ಇದ್ರು, ಹೀಗಾಗಿ ಬರೋದೇನು ಬಹಳ ಕಷ್ಟ ಆಗ್ಲಿಲ್ಲ ಅಂತೇಳಿ. ನಿಜವಾಗ್ಲೂ dhanushಗೆ ಸವಾಲಿದ್ದಿದ್ದದೇ. ತುಂಬಾ ಜನ ಅದೇ ರೀತಿಯಾಗಿ ಅಪಹಾಸ್ಯ ಮಾಡ್ತಾ ಇದ್ರು. ಅಪ್ಪ ಡೈರೆಕ್ಟರ್ ಏನೋ ಕಾರಣಕ್ಕಾಗಿ ಇಂಡಸ್ಟ್ರಿಗೆ ಬಂದ್ಬಿಟ್ಟ, ಏನು ಈತ ಕಿತ್ತು ಹಾಕ್ತಾನೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಮಾತಾಡ್ಬಿಟ್ರು. ಆದ್ರೆ dhanush ತಾನು ಏನು ಅನ್ನೋದನ್ನ ಇಡೀ ಜಗತ್ತಿಗೆ ಇವತ್ತು ತೋರಿಸ್ಬಿಟ್ರು. ಇವತ್ತು ನೂರ ಐವತ್ತು ಕೋಟಿಯ ಮನೆಯನ್ನ ಕಟ್ಟಿಸೋದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಇದೊಂದು ರೀತಿಯಲ್ಲಿ ನಿಜವಾದಂಥ ಯಶಸ್ಸು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಒಟ್ಟಾರೆಯಾಗಿ ನಾನು ಸ್ಟೋರಿಯಲ್ಲಿ ಹೇಳೋಕ್ ಹೊರಟಿದ್ದಿಷ್ಟೇ. ಏನೇ ಆಗಲಿ ಭಿನ್ನಾಭಿಪ್ರಾಯಗಳು ಸಹಜ ಅಥವಾ ಇನ್ನೊಂದೇನೋ ಸಹಜ. ಆದಷ್ಟು ಕುಟುಂಬವನ್ನು ಚೆನ್ನಾಗಿಟ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಜೀವನ ಪೂರ್ತಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ. ಯಾಕಂದರೆ ನಮ್ಮ ದೇಶದ ಸತ್ವ ಅಡಗಿರೋದೇ ಅಲ್ಲಿ. ನಮ್ದು ಯಾವುದೋ ಫಾರಿನ್ ಕಲ್ಚರು ಅಥವಾ ಇನ್ನೊಂದಿಲ್ಲ. ಇನ್ಯಾವುದೋ ವಿದೇಶದಲ್ಲಿ ಅಲ್ಲೆಲ್ಲ ಕಡೆ ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ ಎಲ್ಲ ಆ ಥರ ಬೆಳೀತಾ ಹೋಗ್ತಾರೆ. ಅದು ನಮ್ಮ ದೇಶದ ಸತ್ವ ಇರೋದು ಅಥವಾ ನಮ್ಮ ದೇಶದ ಆ ಗುಣನೇ ಒಂದು ವಿಶೇಷವಾದದ್ದು. ಇಡೀ ಒಂದು ಕುಟುಂಬ, ಆ ಕುಟುಂಬದ ಕಲ್ಚರ್ ಆಗಿರ್ಬೋದು, ನಮ್ಮದೇ ಆದಂಥ ಆ ಸಂಸ್ಕೃತಿ, ಇದೆಲ್ಲವೂ ಕೂಡ ನಮ್ಮ ದೇಶದಲ್ಲಿ ಇರೋದು. ಆದರೆ ಇಂಥ ಒಂದಷ್ಟು ಸಮಸ್ಯೆಗಳು ಆದಾಗ ಎಲ್ಲರೂ ಕೂಡ ನೆಮ್ಮದಿ ಕಳ್ಕೊಳ್ಳುವ ಹಾಗಾಗತ್ತೆ. ಈಗ dhanush ಬದುಕಿನಲ್ಲೂ ಕೂಡ ಹಾಗೆ ಆಗಿದೆ. ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ, ಮತ್ತೆ ಒಂದಾಗ್ತಾರೆ ಅಂತ ಹೇಳಿ ಒಂದಾಗ್ಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಇವನ್ rajinikanth ನಿರಂತರವಾಗಿ ಪ್ರಯತ್ನವನ್ನು ಪಟ್ಟರು ತಮ್ಮ ಮಗಳ ಬದುಕನ್ನ ಸರಿ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ rajinikanthಗೆ dhanush ಅಂತ ಅಳಿಯನನ್ನ ಕಳ್ಕೊಳ್ಳೋಕೆ ಅವರಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಪ್ರಯತ್ನವನ್ನು ಪಟ್ಟರು, ಆದರೆ ಇಲ್ಲಿವರೆಗೆ ಸಫಲ ಆಗಲಿಲ್ಲ. ಮುಂದೆ ಸಕ್ಸಸ್ ಆಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದಗಳು ಸ್ಟೋರಿ ನೋಡಿ.